ಈ ಸಡ್ಲ್ ಮಾಡ್ಬೇಕದಂತ. ಯಪ್ಪ ಹುಷಾರ್ ಹಿಡ್ಕೊಂಡು ಹತ್ ನೀ ಅವ್ ಕಲ್ಲು. ಹಾ ನಾ ಅದು ಮಕ್ಕೊಂಡತಂತ ಹೇಳಿ ಅಂಜಿಕಿಗೆ ಬಂದಿನಿ, ಓಡ್ಯಾಡಿ ಮೇಯಾಕ ಕುಂತಿತ್ತು. ಇಷ್ಟು ವರ್ಷ ಬಿಟ್ಟಿವಿ ನಾವು ಬ್ಯಾರೆ ಕಲ, ಎಂದೂ ಒಂದ್ ದಿನ ಬಾವ್ಯಾಗ ಬಿದ್ದಿಲ್ಲ.
ಹಾಯ್ ಹಾಯ್ ಹಲೋ ಅಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿ Soumya. Welcome back to my channel Soumya Patil. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಹೇಳಿ ಅನ್ಕೊಂತೀನಿ.
ಬಂದ್ರಿ.
ಇವತ್ತು ನಿಮಗೆ ಒಂದು ಆಕಳ ಕರ ಬಾವಿ ಒಳಗೆ ಬಿದ್ದಾಗ ಹೆಂಗೆ ರೆಸ್ಕ್ಯೂ ಮಾಡಿದ್ವಿ ಅನ್ನೋದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಾಕುಂತೀನಿ. ಸೊ ಇಂಟ್ರೆಸ್ಟ್ ಇರೋರು ಈ ಒಂದು ವಿಡಿಯೋನ ನೋಡ್ರಿ, ಒಂದು ಐಡಿಯಾ ಸಿಗ್ಬೋದು ನಿಮಗೂ. ಬಾವಿ ಒಳಗೆ ಏನಾರ ತೆಗ್ನ್ಯಾಗ ಆಕಳ ಅಥವಾ ಕರು ಬಿದ್ದಾಗ ಹೆಂಗೆ ಎತ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಾಕುಂತೀನಿ.
ಈ ಕರ ನಮ್ಮ ಬಾವಿ ಒಳಗೆ ಬಿದ್ದು ಬಿಟ್ಟೈತಿ, ಇನ್ನು ಇದನ್ನ ತೆಗಿಬೇಕು. ಎಲ್ಲೂ ಮೆಟ್ಲೂನು ಇಲ್ಲಿ ಇವಾಗ. ಪುಣ್ಯಕ್ಕೇನೂ ಆಗಿಲ್ಲ. ಹ್ಯಾಂಗ ಬಿದ್ದೈತೋ ಏನು. ಮೇಯಾಕಂತತ್ ನೋಡ್ರಿ ಇಲ್ಲಿ. ಈ ಆಕಳಕ್ಕ ಮತ್ತ್ ಈ ಬಿದ್ದ ಆಕಳಕ್ಕ ಕೂಡೆ ತಳಕಿ ಹಾಕ್ಯಾರ್ರಿ. ಪುಣ್ಯಕ್ಕ ಅದು ಇದು ಬೀಳು ರಬ್ಸಕ್ಕ ತಳಿಕ್ ತಪ್ಪಿದು ಒಂದ ಬಿದ್ದೈತಿ. ಇಲ್ಲಿಕಂದ್ರ ಈ ಆಕಳ ಈ ಆಕಳ ಕೂಡೆ ಬೀಳ್ತಿತ್ತ. ಪಾ ಪುಣ್ಯಕ್ಕೆ ಏನೂ ಆಗಿಲ್ರಿ. ಇನ್ನ ಮೇಯಾಕುಂತತ್, ಅಲ್ಲೇ ಹಸಿರು ಐತಿ.
ಮೊದ್ಲೇಕ ಟ್ಯಾಕ್ಟರ್ ಹಿಂಗ ಉಲ್ಟಾ ನಿಂದ್ರಿಸಿ ಬಿಗತ್ನ್ಯಾಗ ಹಗ್ಗ ಕಟ್ಟಿ ಮೊದ್ಲೇಕ ಬಾವ್ಯಾಗ ಇಳ್ಯಾಕಂತಾರ ನೋಡ್ರಿ ಇಲ್ಲಿ.
ಯವ್ವ ಹಗುರ್ ಕರಿ. ನೀನೇನೋ ಸೀದಾ ಹೋಗಿಬೇಕಿಲ್ಲ. ಹೇ ಮಾನಗಡಿ ನಿಂದ್ರ.
ಇನ್ನು ಹತ್ತು ವರ್ಷನಾಗ ಪ್ರಾಬ್ಲಮ್ ಕಸೂರು ಇವತ್ತು.
ನ್ಯಾವ ಒಂದು ಏನ್ರ ಕೊಡ್ರಿ ಇಲ್ಲ ಹಂಗೆ ಪುಟ್ಟ ಹೂವು ಉಪಯೋಗ ಇಲ್ಲ ಹೆಂಗೆ ಕೊಡೋರು.
ನೆಟ್ಟ ನಿಂತಿಲ್ ತಡಿ, ಬಿಡ ಬಿಡ. ಹಾ ನಿಂತ ನಿಂತತಿ ಈಗ ನೆಟ್ಟ ಹಗರ್ಕ ಇನ್ನೊಂದ್ ಸ್ವಲ್ಪ.
ಹಾ ಜಗ್ ಬಿಡಪ್ಪ ಅಂತ ಐತಳ, ಬರಬ್ಬರಿ ಐತಿ. ಜ ಬಿಡು ಬಿಡು. ಹಾ ಇನ್ನ ಇನ್ನ ಸ್ವಲ್ಪ. ಹಾ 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 ನಿಂದರ್ಸ್ ನಿಂದ. ಹಾ ಹಾ ಏ ಆ ಕಡೆ ಜಕ್ಕೋರ್ ಬೇದ್ನ, ಆ ಕಡೆ ಜಕ್ಕೋರಿ. ಆ ಹಗ್ಗ ಆ ಕಡೆ ಜಕ್ಕೋರಿ. ಸಾಕ್ ಸಾಕ್ ಸಾಕ. ಏ ಸಾಕ್ ಸಾಕ. ಈ ಸಡ್ಲ್ ಮಾಡ್ಬೇಕದನ್ ದಾರ.
ಚಪ್ಪಲ್ ಹಾಕೊಂಡಿರಲ್ಲ, ಹ್ಞೂ ಹಂಗ ಬಾ, ಹಂಗ ಬಂದು ಬೇಗ.
ಯವ್ವಾ
ಬಿಡಿ ಬಿಡಿ,
ಕಟ್.
ನೀರು ಕುಡಿಸ್ಬಿಡ ಅಂತ.
ಆದ್ರ ಆಕಳ ಆಕಳ ಕರ ಇದು. ಇವ್ರದ ಇವ್ರದಂದ ಇವ್ರ ಹತ್ತದೊಂದ್ ಮ್ಯಾಗ ಕಲಿಗಿನ ಮುರ್ಕೊಂಡ್ ಹೆಂಗೈತಿ ವಾಟ್ರ್ ಇವ್ರೊಂದು
ಇದು ಕಂಟೆ ಮೇಯೋದಕ್ಕೆ ಎಷ್ಟು ಬೇಕಾಗಿದ್ದಿತ್ತು ನೋಡಿ ಇದಕ್ಕೆ. ಇಲ್ಲೆಲ್ಲೂ ಹುಲ್ಲು ಇರಕ್ಕಿಲ್ಲ. ಓಹೋ ನಾ ಬಂದು ನಾನು ಅಂಜಿಕಿಲೆ ಬಂದ್ನ, ಬಿದ್ದ ಏನಾರ ಹಂಗ ಸುಮ್ಮ ಮಕ್ಕೊಂದತನ ಅಂತ ಹೇಳಿ ಏನ್ ಮಾಡಾಕ್ ಕುಂತತಿ, ಓಡ್ಯಾಡ್ ಮೇಯಾಕ್ ಕುಂತತಿ.
ನಾನು ನೋಡಿ ಗದ್ದ ಗದ್ದ ನಡೀತೀನಿ. ಇಲ್ಲಿ ಬಂದು ಜಗಕ್ಕ ಆಗುವಂತ ಅಂದ್ರೆ ಯವ್ವ
ಅದು ಜಗ್ ಹಸಿರು ಐತೆ, ಕಿ ಏನು ಅಡ್ಡಾಡಿ ಏನು ಆಗಿಲ್ಲ ಅದು.
ಕೇಸಿಗೆ ಮೇಯ್ತಾನ ಅದ್ರಾಗ.
ಅಯ್ಯ ಜಗ್ ಹಸಿರು ಮೇವು ಉಷ್ಟು ಮೇದತಿ.